ಪಟ್ಟಣದ ವೀರಶೈವ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ಆಡಳಿತ ಮಂಡಳಿ ನಿರ್ದೇಶಕ ಸ್ಥಾನಕ್ಕೆ ಭಾನುವಾರ ಎನ್ಇಎಸ್ ಬಡಾವಣೆ ಎಸ್ಬಿಎಸ್ ಶಾಲೆಯಲ್ಲಿ ನಡೆದಂತ ಚುನಾವಣೆಯಲ್ಲಿ ಅಧ್ಯಕ್ಷ ಎಸ್ಸಿಬಿಎಸ್ ಶಿವರುದ್ರಯ್ಯ ಅವರು ತಂಡದ ಎಂಟು ಮಂದಿ ಜಯಶೀಲರಾಗಿದ್ದಾರೆ. ಏಳ್ನೂರ ಐದು ಮಂದಿ ಮತದಾರರಲ್ಲಿ ಆರುನೂರ ಹದಿನೆಂಟು ಮಂದಿ ಹಕ್ಕು ಚಲಾಯಿಸಿದ್ದಾರೆ. ಎಸ್ಸಿಬಿಎಸ್ ಶಿವರುದ್ರಯ್ಯ ಮಾತನಾಡಿ, ಸೊಸೈಟಿಗೆ ಚುನಾವಣೆ ಬೇಡ, ಅವಿರೋಧವಾಗಿ ಆಯ್ಕೆ ಮಾಡಿಕೊಳ್ಳೋಣ ಅಂತ ಅಂದಿದ್ರು. ಅದಕ್ಕೆ ಕೆಲವರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅದರಿಂದಾಗಿ ಚುನಾವಣೆ ನಡೆಸಲಾಗಿದೆ ಅಂತ ತಿಳಿಸಿದ್ರು. ಇಲ್ಲಿವರೆಗೆ ಅನಾವಶ್ಯಕವಾಗಿ ಖರ್ಚಾಗದಂತೆ ನೋಡಿಕೊಂಡ ಕಾರಣ ಸಂಘದ ಸದಸ್ಯರು ನಮ್ಮ ತಂಡದ ಎಂಟು ಮಂದಿಗೆ ಹೆಚ್ಚು ಮತ ನೀಡಿ ಗೆಲ್ಲಿಸಿದ್ದಾರೆ. ನಿರ್ದೇಶಕರ ಬೆಂಬಲದೊಂದಿಗೆ ಸೊಸೈಟಿಯನ್ನ ಮತ್ತಷ್ಟು ಅಭಿವೃದ್ಧಿಯತ್ತ ಮುನ್ನಡೆಸಬೇಕು ಅಂತ ಶ್ರಮಿಸಲಾಗುವುದು ಅಂತ ತಿಳಿಸಿದರು. ಟಿಎಪಿಸಿಎಂಎಸ್ ಅಧ್ಯಕ್ಷ ನೂತನ ನಿರ್ದೇಶಕ ಎಚ್ಆರ್ ಶಿವಪ್ರಸಾದ್ ಮಾತನಾಡಿ, ತಾಲೂಕಿನ ತಾಲೂಕಿನಲ್ಲಿ ವೀರಶೈವ ಸಮಾಜದ ಒಳ್ಳೆಯದನ್ನೇ ಬಯಸುತ್ತದೆ, ಮತದಾರರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಲಾಗುವುದು ಅಂತ ತಿಳಿಸಿದರು. ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಪ್ರಸನ್ನಗೌಡ ಮಾತನಾಡಿ, ಚುನಾವಣೆ ಸತ್ಯಕ್ಕೆ ತಂದ ಜಯ, ಉತ್ತಮವಾಗಿ ಸೊಸೈಟಿ ನಡೆಸಿಕೊಂಡು ಬಂದ ಕಾರಣ ಮತದಾರರು ಹೆಚ್ಚು ಮತ ನೀಡಿದ್ದಾರೆ. ನೂತನ ನಿರ್ದೇಶಕರು ಸೊಸೈಟಿ ಅಭಿವೃದ್ಧಿಗೆ ಶ್ರಮಿಸಲಿ ಅಂತ ತಿಳಿಸಿದರು. ನೂತನ ನಿರ್ದೇಶಕರು ಹನ್ನೊಂದು ಸ್ಥಾನಕ್ಕೆ ನಡೆದಂತ ಚುನಾವಣೆಯಲ್ಲಿ Chandrashekar M Shivaprasad, H R Siddalingeshwara, M S Chandrashekharaiah ಮತ್ತು ಎಸ್ ಚಂದ್ರಶೇಖರಯ್ಯ, ತೇಜೇಶ್ ಕುಮಾರ್, ಕಮಲಮ್ಮ ಮತ್ತು ಚಂದ್ರಕಲಾ ಎಂ ಹಾಗೂ ಮತ್ತೊಂದು ತಂಡದ ವೀರೇಶ್ ಕುಮಾರ್, ವಿಆರ್ ಕಿರಣ್ ಕುಮಾರ್, ಗೌರಿಶಂಕರ್ ಎನ್ಎಚ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಗೊಲ್ಲಹಳ್ಳಿ ಶತಾಯುಷಿ ಗಂಗರೇವಣ್ಣ ಮತ್ತು ಮತದಾನ ಕೇಂದ್ರಕ್ಕೆ ಆಗಮಿಸಿ ಹಕ್ಕು ಚಲಾಯಿಸಿದ್ದು ವಿಶೇಷ ಎನಿಸಿತು.
ಜನಾಭಿಪ್ರಾಯ ಜನಾಭಿಪ್ರಾಯ ನಮ್ಮ ಟೀಮ್ಗೆಲ್ಲ ಚೆನ್ನಾಗಿದೆ. ಅದೇ ರೀತಿಯಲ್ಲಿ ಒಳ್ಳೆ ಓಟ್ ಕೊಟ್ಟು ನಮ್ಮನ್ನೆಲ್ಲ ಗೆಲ್ಸಿದ್ದಾರೆ. ಅವ್ರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುನ್ನರ್ಸ್ಕೊಂಡು ನಾವೆಲ್ಲ ಹೋಗ್ಬೇಕು. ನಮ್ಮ ತಂಡ ಚೆನ್ನಾಗಿ ಕೆಲಸ ಮಾಡ್ತಾರೆ. ಇನ್ನೂ ಮುಂದೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಕೆಲಸ ಮಾಡ್ತೀವಿ. ಎಲ್ಲ ಏನು ನಮ್ಮ ಸಮಾಜಕ್ಕೆ ಒಳ್ಳೆ ಹೆಸರು ಬರೋ ರೀತಿ ನಡ್ಕೊಂಡು ಶಿವರುದ್ರಪ್ಪರು, S C B S.
ಸರ್, ತಮ್ಮ ಹೆಸರು ಸರ್? ಇದೆ ಅವ್ರಿಗೆ ಮುಂದಿನ ಅಭಿವೃದ್ಧಿಗೆ ಯಾವ ರೀತಿ ಸಂದೇಶ ಕೊಡ್ತೀರಾ, ಸಲಹೆ ಕೊಡ್ತೀರಾ?
ಈ ಚುನಾವಣೆಯಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ವೀರಶೈವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸದಸ್ಯರು ಮತ್ತು ಮತದಾರರು ಏನಿದ್ದಾರೆ, ಅರ್ಹ ಮತದಾರರು, ಆ ಸೊಸೈಟಿನ ಯಾರು ಕಾಪಾಡ್ತಾರೆ ಅವರನ್ನು ನಾವು ಆ ಸೊಸೈಟಿಗೆ ಕೂರಿಸ್ಬೇಕು, ಮುಖ್ಯ ಸ- ವಾಹಿನಿಗೆ ತರಬೇಕು ಅಂತೇಳಿ ತೀರ್ಮಾನ ತಗೋತಾರಲ್ಲ, ಆ ಸಮಾಜಕ್ಕೆ ಎಷ್ಟು ಬದ್ಧತೆ ಇದೆ ಅನ್ನೋದು ಈ ರಿಸಲ್ಟಲ್ಲಿ ಗೊತ್ತಾಗುತ್ತೆ. ವೀರಶೈವ ಸಮಾಜದ ಬಹುತೇಕ ನೂರಕ್ಕೆ ತೊಂಬತ್ತರಷ್ಟು ಮತದಾರರು ಈ ಒಂದು ಬ್ಯಾಂಕಿಗೆ ಯಾರನ್ನ ನಾವು ಆಯ್ಕೆ ಮಾಡಿ ಕಳಿಸಿದ್ರೆ ನಮ್ಮ ಹಣವನ್ನ ಕಾಯುವಂತ ಕೆಲಸವನ್ನ ಸುದೃಢವಾಗಿ ಮಾಡ್ತಾರೆ, ಮುಂದೆ ನಮ್ಮ ಸಮಾಜನ ಮುನ್ನೆಲೆಗೆ ತಗೊಂಡೋಗ್ತಾರೆ, ನಮ್ಮ ಸಮಾಜದ ಕಡು ಬಡವರಿಗೆ ಆಸರೆಯಾಗಿ ನಿಲ್ತಾರೆ ಅನ್ನೋದನ್ನ ಜನ ಯೋಚನೆ ಮಾಡ್ತಾರೆ ಅನ್ನೋದಕ್ಕೆ ಇದು ನಿದರ್ಶನ. ಹಾಗೇನೆ ಈ ಒಂದು ಸಮಾಜಕ್ಕೆ ಶಿವರುದ್ರಣ್ಣಯ್ಯವರು ಮಾಗಡಿ ತಾಲೂಕಿನಲ್ಲಿ ಒಂದು ಕಿರೀಟ ಇದ್ದಂಗೆ ನಮಗೆಲ್ಲ. ನಾವು ಯಾವುದೇ ಇದಿರ್ಬೋದು, ಸಮಾಜ ಅಂತ ಬಂದಾಗ ಶಿವರುದ್ರಣ್ಣಯ್ಯನ ಬಿಟ್ಟು ಯಾವತ್ತೂ ಹೋಗಲ್ಲ. ಇವತ್ತೆಲ್ಲ ನಮ್ಮ ಉಸಿರಿರೋ ತನಕನೂ ಶಿವರುದ್ರಣ್ಣಯ್ಯನ ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಅವ್ರು ಇರೋದಷ್ಟರಲ್ಲಿ ನಾವೆಲ್ಲರೂ ಸೇರಿ ಅವರಿಗೆ ಕೈ ಬಲಪಡಿಸಿ ಈ ತಾಲೂಕಿನಲ್ಲಿ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು. ಆ ಒಂದು ಕೆಲಸನ ಇನ್ನು ಐದು ವರ್ಷದಲ್ಲಿ ಮಾಡಬೇಕು. ಅವ್ರು ಇನ್ನೂ ಹತ್ತು ಹದಿನೈದು ವರ್ಷಗಳ ಕಾಲ ನೀವು ಇರೋ ತನಕ ನೀವೇ ಅಧ್ಯಕ್ಷರಾಗಿ ಮುಂದುವರಿಬೇಕು ಅಂತ ಹೇಳಿ ನಮ್ಮ ಆಸೆ ಇದೆ. ಆ ಆಸೆನ ನಾವು ಮತದಾರರು ನಮ್ಮ ಸಮಾಜ ಉಳಿಸ್ಕೋತಾರೆ. ಯಾಕೆ ಅಂತಂದ್ರೆ ಇಪ್ಪತ್ತೈದು ವರ್ಷ ನಾವೆಲ್ಲಿ ಮತ ಕೇಳೋ
ಬರ್ಸಿದ್ರೆ ಆಯ್ತು, ಒಂಚೂರು ಮಾಡ್ಕ.
ಮೊದಲನೇದಾಗಿ ನಮ್ಮ ಮಾಗಡಿ ತಾಲೂಕಿನ ವೀರಶೈವ ಸಮಾಜ ಬಂಧುಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಯಾಕೆಂದ್ರೆ ಯಾವತ್ತೂ ಕೂಡ ಮಾಗಡಿ ತಾಲೂಕಲ್ಲಿ ನಮ್ಮ ಸಮಾಜ ಒಳ್ಳೇದಕ್ಕೆ ಒಳ್ಳೇದನ್ನೇ ಬಯಸ್ತಕ್ಕಂಥ ಜನ. ಯಾಕೆಂದ್ರೆ ಈ ವಿಚಾರದಲ್ಲಿ ಶ್ರಮ ನಮ್ಮ ಶಿವರುದ್ರಣ್ಣ ಇರ್ಬೋದು, ಗಂಗಾಧರಣ್ಣ ಇರ್ಬೋದು, ನಮ್ಮ ಮುಖಂಡರುಗಳು ಏನಿದ್ರು, ಬಾಬು ಇರ್ಬೋದು, ಆರಾಧ್ಯ ಹೇಳ್ತಾ ಹೋದ್ರೆ ಹೆಸರು ಸುಮಾರು ಜನದಿದೆ, ಎಲ್ಲರೂ ಕೂಡ ಶ್ರಮಪಟ್ಟು ಶಿವರುದ್ರಣ್ಣ ಮತ್ತು ಗಂಗಾಧರಣ್ಣರ ತಂಡ ಗೆಲ್ಲಿಸಬೇಕು ಅಂತ ಹೇಳಿ. ಯಾಕೆಂದ್ರೆ ಅವರು ಈ ಬ್ಯಾಂಕ್ ಏನಾದ್ರು ಇವತ್ತು ನಿರ್ಮಾಣ ಮಾಡಿ ಇವತ್ತು ಈ ಮಟ್ಟಕ್ಕೆ, ಅಂದ್ರೆ ಬ್ಯಾಂಕ್ ಒಳ್ಳೆ ರೀತಿಯಲ್ಲಿ ಇನ್ನೂ ಹೆಚ್ಚಿನದಾಗಿ ಹೋಗ್ಬೇಕು ಹೋಗ್ಬೇಕಿತ್ತು, ಕಾರಣಾಂತರಗಳಿಂದ ಹೋಗಿಲ್ಲ. ಆದ್ರೆ ಅದು ಇಲ್ಲಿವರೆಗೂ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ ಅಂತಂದ್ರೆ ಕಾರಣ ನಮ್ಮ ಅಧ್ಯಕ್ಷರು ಶಿವರುದ್ರಣ್ಣ ಅವರು. ಅವ್ರಿಗೆ ಬೆಂಬಲವಾಗಿ ನಾವೆಲ್ಲ ನಿಂತ್ಕೊಂಡಿದೀವಿ ಅಷ್ಟೇ. ಅವ್ರಿಗೆ ಏನು ಇದಕ್ಕೆ ಈಗ ಒಳ್ಳೇದಕ್ಕೆ ಒಳ್ಳೆ ಜನ ಒಳ್ಳೇದಕ್ಕೆ ಮಾಗಡಿ ತಾಲೂಕಿನ ವೀರಶೈವ ಸಮಾಜ ಒಳ್ಳೇದು ಮಾಡಿ ಅಂತ ನಾನಂತೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮಾರು ಮೂರ್ನಾಲ್ಕು ದಿನಗಳಿಂದ, ಸತತವಾಗಿ ಐದು ದಿನಗಳಿಂದ ಪ್ರತಿಯೊಂದು ಹಳ್ಳಿಗಳನ್ನು ಎಲ್ಲೆಲ್ಲಿ ಓಡಿಸಿದೆ ಅಲ್ಲೆಲ್ಲ ಕಡೆ ಸುತ್ತಿ ಜನಗಳನ್ನ ಕೇಳ್ಕೊಂಡ್ ಬಂದಾಗ ಇವತ್ತು ಈ ರಿಸಲ್ಟ್ ನೋಡಿದ್ರೆ ಖಂಡಿತ ನಮಗೆ ಸಂತೋಷ. ಎಲ್ಲ ಶ್ರಮ ಪಟ್ಟವ್ರಿಗೆ ಎಲ್ಲರಿಗೂ, ಈ ವಿಚಾರದಲ್ಲಿ ಶ್ರಮ ಪಟ್ಟೋ ಎಲ್ರಿಗೂ ಏನು ಶಿವರಣೆ ಮತ್ತು ಗಂಗಾರಣೆ ತಂಡಕ್ಕೆ ಒಳ್ಳೇದು ಮಾಡಿ ಒಂದು ತಂಡ ಅದ್ಭುತವಾಗಿ ಜಯಗಳಿಸಿದೆ. ಅದಕ್ಕೆ ಕಾರಣ ನಮ್ಮ ಸಮಾಜದ ಮತ ಬಾಂಧವರು, ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಖಂಡಿತ ನಿಮ್ಮ ನಿರೀಕ್ಷೆಯನ್ನ ನಾವೇನು ನೀವು ನಿರೀಕ್ಷೆ ಮಾಡಿದ್ದೀರಾ ಅದು ಅಣಯನ ಅಧ್ಯಕ್ಷತೆಯಲ್ಲಿ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ. ಖಂಡಿತ ಒಳ್ಳೇದು ಮಾಡ್ತೀವಿ. ಯಾವತ್ತೂ ಕೂಡ ಸಮಾಜಕ್ಕೆ ಕೆಟ್ಟದ್ದನ್ನ ಬಯಸಲ್ಲ. ನಾನು ಹೇಳ್ತಾರೆ ಇಷ್ಟೇ ಆಗಿದೆ, ಆಗಬಾರ್ದಿತ್ತು ಸಮಾಜದಲ್ಲಿ, ಇದು ಆಗಬಾರ್ದಿತ್ತು, ಈ ಒಂದು ಚುನಾವಣೆ ಆಗಬಾರ್ದಿತ್ತು. ಯಾಕೆಂದ್ರೆ ಸಮಾಜಕ್ಕೆ ಶಿವಗಣರು ಒಂದೊಂದು ರೂಪಾಯಿನೂ ಕೂಡ ಉಳಿಸಿ, ನಾವೇನಾದ್ರೂ ಹೇಳಿದ್ರೆ ಹಣೆ ಹಂಗೆ ಅಂದ್ರೆ ಇಲ್ಲಪ್ಪ, ಸಮಾಜದ ದುಡ್ಡು ಒಂದು ರೂಪಾಯಿ ಇದಾಗ ಖರ್ಚಾಗಬಾರ್ದು ಅನ್ನೋದು ಆ ಮಟ್ಟಕ್ಕೆ ಉಳಿಸಿ ಮಾಡ್ಕೊಂಡ್ ಬಂದಿರತಕ್ಕಂಥ ಇದು ಸಮಾಜ ಕಟ್ತಕ್ಕಂಥ ಕೆಲಸ ಮಾಡೋರೆ. ಸಮಾಜದಲ್ಲೂ ಕೂಡ ನಾನು ನಿಜ ಹೇಳ್ಬೇಕು ಅಂತಂದ್ರೆ ಗೊತ್ತಿಲ್ಲ ನನಗೆ, ನಾನು ಸುಮಾರು ಸಂಘ ಸಂಸ್ಥೆಗಳಿಗೆ ಕೆಲಸ ಮಾಡಿದ್ದೀನಿ. ಎಲ್ಲಾ ಸಂಘ ಸಂಸ್ಥೆಗಳು ಒಂದು ಮೀಟಿಂಗ್ ಅಂದ್ರೆ ಸಿಟ್ಟಿಂಗ್ ಫೀಸ್ ಅಂತ ಇರುತ್ತೆ. ನಮ್ಮ ಸಂಘ ಸಂಸ್ಥೆಯಲ್ಲಿ ಓಪನ್ ಆದಾಗಿಂದ ಇದುವರೆಗೂ ಕೂಡ ಒಂದು ಸಿಂಗಲ್ ಪೈ ಸಿಟ್ಟಿಂಗ್ ಫೀಸು ಯಾವ ನಿರ್ದೇಶಕರು ತಗೊಂಡಿಲ್ಲ. ಒಂದು ಊಟದ ಖರ್ಚಂತ ಇದುವರೆಗೂ ಒಂದು ಮೀಟಿಂಗ್ ಅಲ್ಲಿ ಒಂದು ಊಟದ ಖರ್ಚಂತ ಒಂದು ರೂಪಾಯಿ ಯಾವತ್ತೂ ಖರ್ಚು ಮಾಡಿಲ್ಲ.
ಜನರಲ್ ಬಾಡಿಗೆ ಇದು ಯಾಕೆಂದ್ರೆ ನನಗೆ ಅದು ಎಲ್ಲರಿಗೂ ಗೊತ್ತು, ಎಷ್ಟು ಜನ ಗೊತ್ತೋ ಗೊತ್ತಿಲ್ಲ, ಮೋಸ್ಟ್ಲಿ ಬ್ಯಾಂಕಿಂದ ಖರ್ಚಾಗಿ ಜನರಲ್ ಮಾಡ್ತಾರೆ ಅವ್ರ ಅಪ್ಪನ ಮನೆಯಿಂದ ಅನ್ಕೊಂಡಿರೋ ಕೆಲವರೇನೋ. ಖಂಡಿತ ಹೇಳ್ತೀನಿ, ಇಷ್ಟು ದಿವಸ ಜನರಲ್ ಬಾಡಿ ಆಗಿರೋದಕ್ಕೂ ಶಿವರುದ್ರಣ್ಣಯವರು ಮನೆಯಿಂದ ಅಡಿಗೆ ಮಾಡಿಸಿ ತಗೊಂಬಂದಿಲ್ಲಿ ಪಾಯಸ ಇರ್ಬೋದು, ಚಿತ್ರಾನ್ನ ಇರ್ಬೋದು, ಅನ್ನ ಏನ್ ಮಾಡ್ತಾರೋ ಅದನ್ನ ಒಳ್ಳೆ- ಒಳ್ಳೆ ಅಡಿಗೆನೆ ಮಾಡಿಸ್ಕೊಂಬಂದು ಜನಗಳಿಗೆ ಮಾಡ್ತಕ್ಕಂಥ ಕೆಲಸ ಸ್ವಂತ ದುಡ್ಡಿಂದ. ಆಮೇಲೆ ಇಲ್ಲಿ ಏನು ನಮ್ಮ ಸಮಾಜದ ಬಿಲ್ಡಿಂಗ್ ಐತೆ ಮಾಗಡಿ ತಾ- ಮಾಗಡಿ ತಾಲೂಕಲ್ಲಿ, ಯಾವ ತಾಲೂಕಲ್ಲೂ ನಮ್ಮ ಸಮಾಜದ ಬಿಲ್ಡಿಂಗ್ ಇಲ್ಲ. ಒಂದು ಸಮಾಜದ ಬಿಲ್ಡಿಂಗ್ ಇದೆ, ಮೂವತ್ತು ನಲವತ್ತು ಸೈಟ್ನ ನಿವೇಶನವನ್ನ ಶಿವರುದ್ರಣ್ಣಯ್ಯವರು ಸ್ವಂತ ಖರ್ಚಿಂದ ಕೊಡಿಸಿರೋದು. ಯಾವುದೇ ಬ್ಯಾಂಕ್ ದುಡ್ಡಲ್ಲ, ಯಾವುದೇ ಸಮಾಜದ ದುಡ್ಡಲ್ಲ, ಅವ್ರ ಸ್ವಂತ ದುಡ್ಡು. ಆ ಸ್ವಂತ ದುಡ್ಡು ಕೊಡಿಸಿರೋದ. ಆಮೇಲೆ ಆ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅದನ್ನ ಸಂಪೂರ್ಣ ಜವಾಬ್ದಾರಿನ ಶಿವರುದ್ರಣ್ಣಯ್ಯ ಆಗಿರ್ಬೋದು, ಗಂಗಾಧರಣೆ ಆಗಿರ್ಬೋದು, ಬಾಬು ಇರ್ಬೋದು, ಏನ್ ತಂಡ ಅವತ್ತೇನಿತ್ತೋ ಆ ಒಂದು ಬ್ಯಾಂಕಲ್ಲಿ ಕೆಲಸ ಮಾಡೋ ಸಮಾಜದ ಏನು ವೀರಶೈವ ಸಮಾಜ ಇರ್ಬೋದು, ಬ್ಯಾಂಕ್ ಇರ್ಬೋದು, ಆ ಸಮಾಜ ಎಲ್ಲ ಸೇರಿ ಎರಡು ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದಾರೆ. ಇವತ್ತು ಯಾವ್ದೋ ತಾಲೂಕಲ್ಲಿ ನೋಡ್ಕೊಂಬನ್ನಿ, ಯಾವ್ದಾದ್ರು ಅಂತದೊಂದು ಬಿಲ್ಡಿಂಗು ಇದೆಯಾ ಅಂತ ಅವ್ರ ಕನ್ಸೈತೆ. ಮಾಗಡಿ ಟೌನ್ ಟೌನ್ ಅಲ್ಲಿ, ಮಾಗಡಿ ತಾಲೂಕಿನಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ವೀರಶೈವ ಸಮಾಜದ. ನಾನು ಸ್ವಂತ ದುಡ್ಡು ಐವತ್ತು ಲಕ್ಷ ಕೊಡ್ತೀನಿ ರೀ, ಜಾಗ ನೋಡ್ರಿ, ನಾನು ಕಟ್ಟೋದಕ್ಕೆ ಐವತ್ತು ಲಕ್ಷ ಕೊಡ್ತೀನಿ. ಯಾರು ಯಾರು ಮುಂದೆ ಬರ್ತಾರೆ? ಯಾರು ಮುಂದೆ ಬರ್ತಾರೆ? ಇವತ್ತು ಏನ್ ಕಾರಣ ಅಂದ್ರೆ ಅವ್ರ ಶ್ರಮ. ಆಮೇಲೆ ಅವ್ರ ಜೊತೆಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಬಾಳ್ತಾ ಇರೋದಕ್ಕೆ ಅವ್ರ ಶ- ಅದಕ್ಕೋಸ್ಕರ ಜ- ಜನಗಳು ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ. ನಾನು ಮತ್ತೊಮ್ಮೆ ಜನಗಳು ಕೃತಜ್ಞತೆ ಹೇಳ್ತೀನಿ. ಖಂಡಿತ ಈ ಒಂದು ಮುಂದಿನ ದಿನಗಳಲ್ಲಿ ಈ ಒಂದು ಬ್ಯಾಂಕ್ ಸೊಸೈಟಿಯನ್ನ ಉತ್ತಮವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಖಂಡಿತ ಎಲ್ಲರೂ ಸಲಹೆ ತಗೊಂಡು, ಯಾರು ಸೋತಿರ್ಬೋದು, ಅದು ಚ- ಇದು ನಮ್ಗೆ ಓಟ್ ಹಾಕಿರ್ಲಿ ಹಾಕ್ತಲೇ ಇರ್ಲಿ, ಎಲ್ಲರೂ ಬೆಂಬಲ, ಸಮಾಜದವರು ಎಲ್ಲರೂ ಬೆಂಬಲ ತಗೊಂಡು ಮುಂದೆ ಈ ಬ್ಯಾಂಕ್ ಕಟ್ತಕ್ಕಂಥ, ಸೊಸೈಟಿ ಕಟ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಶಿವರುಣ ನೇತೃತ್ವದಲ್ಲಿ ಖಂಡಿತ ಮಾಡ್ತೀವಿ.
ತಮ್ಮ ಹೆಸರು?
ಶಿವಪ್ರಸಾದ್ ಅಂತ.
ಇದೆ ಅವ್ರಿಗೆ ಮುಂದಿನ ಅಭಿವೃದ್ಧಿಗೆ ಯಾವ ರೀತಿ ಸಂದೇಶ ಕೊಡ್ತೀರಾ, ಸಲಹೆ ಕೊಡ್ತೀರಾ?
ಈ ಚುನಾವಣೆಯಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ವೀರಶೈವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸದಸ್ಯರು ಮತ್ತು ಮತದಾರರು ಏನಿದ್ದಾರೆ, ಅರ್ಹ ಮತದಾರರು, ಆ ಸೊಸೈಟಿನ ಯಾರು ಕಾಪಾಡ್ತಾರೆ ಅವರನ್ನು ನಾವು ಆ ಸೊಸೈಟಿಗೆ ಕೂರಿಸ್ಬೇಕು, ಮುಖ್ಯ ಸ- ವಾಹಿನಿಗೆ ತರಬೇಕು ಅಂತೇಳಿ ತೀರ್ಮಾನ ತಗೋತಾರಲ್ಲ, ಆ ಸಮಾಜಕ್ಕೆ ಎಷ್ಟು ಬದ್ಧತೆ ಇದೆ ಅನ್ನೋದು ಈ ರಿಸಲ್ಟಲ್ಲಿ ಗೊತ್ತಾಗುತ್ತೆ. ವೀರಶೈವ ಸಮಾಜದ ಬಹುತೇಕ ನೂರಕ್ಕೆ ತೊಂಬತ್ತರಷ್ಟು ಮತದಾರರು ಈ ಒಂದು ಬ್ಯಾಂಕಿಗೆ ಯಾರನ್ನ ನಾವು ಆಯ್ಕೆ ಮಾಡಿ ಕಳಿಸಿದ್ರೆ ನಮ್ಮ ಹಣವನ್ನ ಕಾಯುವಂಥ ಕೆಲಸವನ್ನ ಸುದೃಢವಾಗಿ ಮಾಡ್ತಾರೆ, ಮುಂದೆ ನಮ್ಮ ಸಮಾಜನ ಮುನ್ನೆಲೆಗೆ ತಗೊಂಡೋಗ್ತಾರೆ, ನಮ್ಮ ಸಮಾಜದ ಕಡು ಬಡವರಿಗೆ ಆಸರೆಯಾಗಿ ನಿಲ್ತಾರೆ ಅನ್ನೋದನ್ನ ಜನ ಯೋಚನೆ ಮಾಡ್ತಾರೆ ಅನ್ನೋದಕ್ಕೆ ಇದು ನಿದರ್ಶನ. ಹಾಗೆಯೇ ಈ ಒಂದು ಸಮಾಜಕ್ಕೆ ಶಿವರುದ್ರಣ್ಣಯವರು ಮಾಗಡಿ ತಾಲೂಕಿನಲ್ಲಿ ಒಂದು ಕಿರೀಟ ಇದ್ದಂಗೆ ನಮಗೆಲ್ಲ. ನಾವು ಯಾವುದೇ ಇದಿರ್ಬೋದು, ಸಮಾಜ ಅಂತ ಬಂದಾಗ ಶಿವರುದ್ರಣ್ಣಯ್ಯನ ಬಿಟ್ಟು ಯಾವತ್ತೂ ಹೋಗಲ್ಲ. ಇವತ್ತೆಲ್ಲ ನಮ್ಮ ಉಸಿರಿರೋ ತನಕನೂ ಶಿವರುದ್ರಣ್ಣಯ್ಯನ ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಅವ್ರು ಇರೋದು ಅಷ್ಟರಲ್ಲಿ.
ನಾವೆಲ್ಲರೂ ಸೇರಿ ಅವರಿಗೆ ಕೈ ಬಲಪಡಿಸಿ ಈ ತಾಲೂಕಿನಲ್ಲಿ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು. ಆ ಒಂದು ಕೆಲಸನ ಇನ್ನು ಐದು ವರ್ಷದಲ್ಲಿ ಮಾಡಬೇಕು. ಅವ್ರು ಇನ್ನೂ ಹತ್ತು ಹದಿನೈದು ವರ್ಷಗಳ ಕಾಲ ನೀವು ಇರೋ ತನಕ ನೀವೇ ಅಧ್ಯಕ್ಷರಾಗಿ ಮುಂದುವರಿಬೇಕು ಅಂತ ಹೇಳಿ ನಮ್ಮ ಆಸೆ ಇದೆ. ಆ ಆಸೆನ ನಾವು ಮತದಾರರು, ನಮ್ಮ ಸಮಾಜ ಉಳಿಸ್ಕೋತಾರೆ. ಯಾಕೆ ಅಂತಂದ್ರೆ ಇಪ್ಪತ್ತೈದು ವರ್ಷ ನಾವೆಲ್ಲಿ ಮತ ಕೇಳಕ್ ಹೋದ್ರು ಇಪ್ಪತ್ತು ವರ್ಷದಿಂದ ಉಳಿಸ್ಕೊಂಬಂದಿದ್ದೀರಿ, ನಮ್ಮ ಸಮಾಜದ ಒಂದು ಆಸ್ತಿ ಮಾಡಿದ್ದೀರಿ. ಇಡೀ ಎಂಟು ತಾಲೂಕಲ್ಲಿ ಸಮಾಜದ ಆಸ್ತಿ ಕಟ್ಟಡ ಇರೋದು ಮಾಗಡಿ ತಾಲೂಕಲ್ಲಿ. ಇಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಾಲ್ಕು ತಾಲೂಕು, ನಮ್ಮ ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆ ನಾಲ್ಕು ತಾಲೂಕಲ್ಲಿ ವೀರಶೈವ ಸಮಾಜದ್ದು ನಾವೆಲ್ಲ ಅಲ್ಪಸಂಖ್ಯಾತರು ಇಲ್ಲಿ ಹಳೆ ಮೈಸೂರು ಭಾಗದಲ್ಲಿ. ಅಂಥದ್ರಲ್ಲಿ ಸ್ವಂತ ಕಟ್ಟಡ ಮತ್ತೆ ಜಾಗ ಇಟ್ಕೊಂಡಿದ್ದೀವಿ. ಈಗ ಮುಂದೆ ನಮ್ಮ ಮಾಗಡಿ ತಾಲೂಕು ವೀರಶೈವ ಸಮಾಜದ್ದು ಅವರೇನೆ ಶಿವರುದ್ರಣೆ ಅವರೇನೆ ಬಹಳ ಬುದ್ಧಿವಂತಿಕೆಯಿಂದ ಐವತ್ತು ಲಕ್ಷ, ನಲವತ್ತು ಲಕ್ಷ, ಐವತ್ತು ಲಕ್ಷ ಹಣ ಉಳಿಸಿದ್ವಿ ನಾವು.
ಐವತ್ತು ಲಕ್ಷ ಇದೆ ಈಗ.
ಐವತ್ತು ಲಕ್ಷ ಹಣ ಇದೆ ಬ್ಯಾಂಕಿಂದಲ್ಲ, ಸಮಾಜದ ಐವತ್ತು ಲಕ್ಷ ಹಣವನ್ನ ಸೇವ್ ಮಾಡಿ ಇಟ್ಟಿದ್ದೀವಿ.
ಸಮಾಜ ಸಮಾಜ ದುಡ್ಡು, ಬ್ಯಾಂಕಿಂದಲ್ಲ, ಸಮಾಜ ದುಡ್ಡು ಐವತ್ತು ಲಕ್ಷ ಇಟ್ಟಿದ್ದೀವಿ.
ಆ ಇದರಲ್ಲಿ ಒಂದು ಎಕರೆ ಜಾಗ ನೋಡ್ತಾ ಇದ್ದೀವಿ. ಒಂದು ಎಕರೆ ಜಾಗ ಪರ್ಚೇಸ್ ಮಾಡಿ ಅದರಲ್ಲಿ ಒಂದು ಚೌಟ್ರಿ ಮಾಡಕ್ಕೆ ನಾನೇ ಸ್ವಂತ ದುಡ್ಡು ಐವತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಶಿವಪ್ರಸಾದ್ ಆಗಲೇ ಹೇಳಿದ್ರು. ಅಂಥವ್ರಿಗೆ ನಾವೆಲ್ಲ ಸಹಕಾರ ಕೊಡಬೇಕು. ಅವರನ್ನ ನಾವು ಅವ್ರಿದ್ದಂಗೆನೆ ಇನ್ನೊಬ್ರು ಅದೇ ಅವ್ರನ್ನ ನೋಡಿ ನಾವು ಫಾಲೋ ಮಾಡಿ ಮುಂದೆ ಸಮಾಜನ ಕಟ್ಟ ಅಂತ ಕೆಲಸವನ್ನು ಮಾಡಬೇಕು. ಸಮಾಜನ ಒಡೆಯ ಅಂತ ಕೆಲಸ ಮಾಡಬಾರ್ದು. ಹಿಂದೆ ಹಿಂದೆ ನಾವು ಅದನ್ನ ಮಾತನಾಡಕ್ ಹೋಗಬಾರ್ದು. ಸುಮಾರು ಅಹಿತಕರ ಘಟನೆಗಳು ನಡೆದಾವತ್ತು, ಅವನ್ನೆಲ್ಲ ಮಾತನಾಡಬಾರ್ದು.
ಹಳೇದಿಲ್ಲ.
ಸಮಾಜ ಉಳಿಬೇಕು, ನಿರಂತರವಾಗಿ ಅವರೇ ಇರ್ಬೇಕಂತ ಹೇಳ್ತಾರೆ. ನಿರಂತರವಾಗಿ ಅವರೇ ಇದ್ರೆ ಸಮಾಜದ್ದು ನಮ್ಮ ಆಸ್ತಿ ಉಳಿಯಕ್ ಸಾಧ್ಯ. ಯಾರು ಅದನ್ನು ಕಾಪಾಡ್ತಾರೆ ಅವರಿದ್ದಾಗ ಸಮಾಜದ ಆಸ್ತಿ ಉಳಿಯಕ್ ಸಾಧ್ಯ ಆಗ್ತದೆ. ಅದಕ್ಕೆ ದಯಮಾಡಿ ಎಲ್ಲರನ್ನೂ ಕೂಡ ಸಹಕರಿಸಿದ್ದಕ್ಕೆ ಮಾಗಡಿ ತಾಲೂಕಿನ ವೀರಶೈವ ಮಹಾಸ ವೀರಶೈವರಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ.